ರೈತರ ಪರವಾಗಿ ನಾ ಸುಧಾ ಮೂರ್ತಿ ಅವ್ರಿಗೆ ನಾ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಂದ್ರೆ ಆಲ್ರೆಡಿ 3-4 ಜಿಲ್ಲೆ ನೀವು ಪ್ರಾಯೋಗಿಕವಾಗಿ ಕೊಟ್ಟರೆ ಇದು ಒಳ್ಳೆ ಸಕ್ಸಸ್ ಐತಿ. ಮತ್ತು ಇದನ್ನ ಇಡೀ ಕರ್ನಾಟಕದಾದ್ಯಂತ ಇದನ್ನ ಪ್ರಚಾರ ಕೊಟ್ಟು ಎಲ್ಲಾ ರೈತರಿಗೂ ಮನೆ ಮುಟ್ಟುವಂಗ ಸುಧಾ ಮೂರ್ತಿ ಅವ್ರು ಇದನ್ನ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಅನುಕೂಲ ಯಾಕಂದ್ರೆ ಇದು ಸುಧಾ ಮೂರ್ತಿ ಅವ್ರು ಫಸ್ಟ್ ಪ್ರಾಯೋಗಿಕವಾಗಿ ಈ ನಮ್ಮ ಭಾಗದಂದ್ರೆ ಬಾಗಲಕೋಟೆ ಚಾಲು ಮಾಡ್ಯಾರ.
ಹೌದು ಸರ್.
ಈಗ ಬಾಗಲಕೋಟೆ ಸುಮಾರು ಈಗ ನಮ್ಮ ಊರೊಳಗನ ಕನಿಷ್ಠ ಅಂದ್ರೆ ನಾ ಒಂದು 400-500 ಗೋಬರ್ ಗ್ಯಾಸ್ ಆಲ್ರೆಡಿ ಫಿಟ್ಟಿಂಗ್ ಮಾಡ್ಯಾರ.
ಹಾ ಸರ್.
ಈಗ ಅದನ್ನ
ಹಾ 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 ಸೆಲೆಕ್ಟ್ ಮಾಡ್ಕೊಂಡಾರ.
ಈಗ ಒಳ್ಳೆ
ಡೆಮೋ ಪರ್ಪಸ್ ಕೊಡಾಕತ್ತಾರ.
ಹಾ ಹಾ
ಆ ಇದ್ರಾಗ ನಾವು ಇದನ್ನ ಇದು ಟ್ಯೂಬ್ಗೆ ಏನು ಅನುಕೂಲ ಐತಂದ್ರೆ ಸುಮಾರು ಒಂದು 10-20 ವರ್ಷಗಟ್ಲೆ ಟ್ಯೂಬ್ ಆದಾಗ ಏನಕ್ಕೆ ಸಿಕ್ಕಾಪಟ್ಟೆ ಇದೊಂದು 10 to 20 mm ಏನಾರ ಇದು ರಬ್ಬರ್ ಟ್ಯೂಬ್ ಇರಬೇಕು.
ರೈತ ಬಾಂಧವರಿಗೆ
ಹ್ಮ್ ಹ್ಮ್
ಆ ಉದ್ದೇಶದಿಂದ ಇದಕ್ಕೆ ನಾಳೆ ಏನಾದ್ರು.
ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ತೆರದಾಳ ಗ್ರಾಮದ ಒಬ್ಬ ವಿಶೇಷ ರೈತರ ಜೊತೆಗಿದ್ದೀವಿ. ಸರ್ ಅವರು ಹಲವಾರು ತರದ ಕೃಷಿ ಪ್ರಯೋಗಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಇಂಥ ವಿಶೇಷ ವ್ಯಕ್ತಿಯನ್ನ ಭೇಟಿಯಾಗಕ್ಕೆ ಇವತ್ತು ತೆರದಾಳ ಗ್ರಾಮಕ್ಕೆ ಬಂದಿದ್ವಿ. ಇವತ್ತು ವಿಶೇಷವಾಗಿ ಗೋಬರ್ ಗ್ಯಾಸ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡಿತಾ ಇದ್ವಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಸಾಮಾನ್ಯವಾಗಿ ಮುಂಚೆ ಎಲ್ಲ ದೀನ್ ಬಂದು ಗೋಬರ್ ಗ್ಯಾಸ್ನ ಬಳಕೆ ಮಾಡ್ತಿದ್ರು.
ಹೌದು ಸರ್.
ಅದಾದ್ಮೇಲೆ ಅದರಲ್ಲೇ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇದ್ದಾವೆ. ದೀನ್ ಬಂದು ಯಾವ ತರ ವರ್ಕ್ ಮಾಡ್ತದೆ ಮತ್ತು ಈಗ ಬಂದಿರೋದು ಹೊಸ ಗೋಬರ್ ಗ್ಯಾಸ್ ಟ್ಯೂಬ್ ಸಿಸ್ಟಮ್ ಅಲ್ಲಿ ಬಂದಿದೆ, ಅದು ಯಾವ ತರ ವರ್ಕ್ ಮಾಡ್ತದೆ, ಅದನ್ನ ಯಾವ ತರ ಇನ್ಸ್ಟಾಲ್ ಮಾಡಿದ್ರೆ ಸಂಪೂರ್ಣ ಮಾಹಿತಿ ಹೇಳಿ ಸರ್.
ಸರ್, ಮೊದಲೆಲ್ಲ ದೀನ್ ಬಂದಕ್ಕಿಂತ ಬರೋದಕ್ಕಿಂತ ಗೋಬರ್ ಗ್ಯಾಸ್ ಬರೋಕ್ಕಿಂತ ಮುಂಚೆ ಡ್ರಮ್ಮಿನ ಇದ್ದು ರೀ. ಅವಾಗೆಲ್ಲ ನಾವು ಡ್ರಮ್ಮಿನ ಮಾಡ್ತಿದ್ವು. ಆ ಡ್ರಮ್ ಅಂದ್ರೆ ಸುಮಾರು ಒಂದು 5, 6, 8, 10 ವರ್ಷ ಆದ್ಮೇಲೆ ಅದು ಡ್ರಮ್ ಸುತ್ತಲೂ ಅದು ಸ್ವಲ್ಪ ಕೊಳ ಇದು ತೂತು ಬಿದ್ದು ಹಂಗೆ ಬಾದ ಆಗ್ತಿತ್ತು.
ಹಾ ತೂತ್ ಬೀಳೋದ.
ಹಿಂಗೆ ಅದು ಹೋಗಿ ಅದಕ್ಕಿಂತ ಇಂಪ್ರೂವ್ಡ್ ಅಂದ್ರೆ ದೀನ್ ಬಂದು ಬಂದಾಗ ಅದ್ರ ಸಿಮೆಂಟ್ಲೆ ಕಟ್ಟಿ ಮ್ಯಾಲ ಇಟ್ಟಿಗಿಂದ ಮಾಡ್ಕೊಂಡು
ಹ್ಮ್ ಸರ್, ಆ ದೀನ್ ಬಂದು ಸ್ಟ್ರಕ್ಚರ್ ಯಾವ ತರ ಮಾಡ್ಬೇಕು, ಅದಕ್ಕೆ ಸರ್ಕಾರದ ಸೌಲಭ್ಯ ಏನಿದೆ ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ ಸರ್.
ದೀನ್ ಬಂದು ನೋಡ್ರಿ, ಅದು ದೀನ್ ಬಂದು ಒಂದು 1,000 ಅಂದ್ರೆ ಅದು 2 ಕ್ಯೂಬಿಕ್ ಮೀಟ್ರ, 4 cubic metre, 6 cubic metre ಅಂತೇಳಿ ನಮ್ಮ ಮನೆಯೊಳಗೆ ಹೆಂಗೆ ಜನ ಇರ್ತಾರೆ ಹೆಂಗೆ ಅದನ್ನ ಆಯ್ಕೆ ಮಾಡಿ ಸರ್ಕಾರದಿಂದ ಸಹಾಯಧನದಾಗ ಅದನ್ನ ಮಾಡ್ತಾರೆ.
ಹಾ ರೀ.
ಮತ್ತು ಅದಕ್ಕೆ ದೀನ್ ಬಂದು ಏನಾಕೈತಿ, ಕೆಲವೊಂದು ಟೈಮ್ದಾಗ ನಮ್ಮ ಡೀಪ್ ಸಾಯಿಲ್ ಅಥವಾ ಎರಿ ಜಮೀನ್ದಾಗ ಮತ್ತು ಸಾಕಷ್ಟು ಮಳೆಗಾಲ ಆದಾಗ ನೀರಿಂದ ಪ್ರಭಾವ ಜಾಸ್ತಿ ಆದಾಗ ಅಲ್ಲಲ್ಲೇ ಕ್ರ್ಯಾಕ್ ಬಂದು ಸ್ವಲ್ಪ ಬಂದು ಬೀಳೋ ಪೊಸಿಷನ್ ಇರೋದ್ರಿಂದ ಲೀಕೇಜ್ ಆಗಿ ಬಂದ್ ಆಕತಿ.
ಲೀಕೇಜ್ ಆಗಿ ಬಂದಾಗ ಪೊಸಿಷನ್ ಇರ್ತದೆ.
ಅದಕ್ಕೆ ಈಗ ಮತ್ತೆ ಇಂಪ್ರೂವ್ಡ್ ಅಂದ್ರೆ ಈಗ ಅದು ದೀನ್ ಬಂದು ಕೆಲವೊಂದು ಟೈಮ್ದಾಗ ಒಳ್ಳೆ ಅಗದಿ ಒಳ್ಳೇದಾಗ ರಿಸಲ್ಟ್ ಚಲೋ ಬರ್ತೈತಿ. ಆದ್ರೆ ಕೆಲವೊಂದ್ರಾಗ ಅದು ಕ್ರ್ಯಾಕ್ ಬತ್ತಂದ್ರೆ ಅದು ಸ್ವಲ್ಪ ಏನಾದ್ರು ಲೀಕೇಜ್ ಆದ್ರೆ ಅದು ಬಾದಾಗಿ ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಉದ್ದೇಶದಿಂದ ಏನು ಮಾಡ್ರಂದ್ರೆ ಈಗ ಸುಧಾ ಮೂರ್ತಿ ಅವ್ರ ಇನ್ಫೋಸಿಸ್ ಕಂಪ್ನಿಯಿಂದ ಈ ಟ್ಯೂಬ್ ಸಿಸ್ಟಮ್ ಒಳಗೆ ಫ್ರೀ ಪೂರ್ತಿ ಫ್ರೀ ಆಗಿ ಕೊಡಾಕತ್ತಾರ. ಮೊದಲು ಅದ್ರ ಬಂದು ಆ ಒಬ್ಬ ಪ್ರತಿನಿಧಿ ಬಂದು ಆ ಮನೆಯೊಳಗೆ ಹೆಣ್ಮಕ್ಳದ್ದು ಒಂದು ಆಧಾರ್ ಕಾರ್ಡ ಮತ್ತು ಇದನ್ನ ತೊಗೊಂಡು ಸರ್ವೆ ಮಾಡಿ ಅವ್ರಿಗೆ ಏನಾದ್ರು ಕಳಿಸ್ಕೊಟ್ಟಂದ್ರೆ ಅದು ಆಟೋಮೆಟಿಕ್ ನಮ್ಮ ಮನೆಗೇನೆ ಅವ್ರ ಟೋಟಲ್ ಒಂದು 40,000 ರಿಂದ 50,000 ರೂಪಾಯಿ ಮಟೀರಿಯಲ್ ಒಂದು 10 mm ಪ್ಲಾಸ್ಟಿಕ್ ಟ್ಯೂಬ್ದಾಗ ಇದನ್ನ ಅವ್ರು ಅಲ್ಲಿಂದ ಕಳಿಸ್ಕೊಡ್ತಾರೆ. ಆ ಪ್ರತಿನಿಧಿ ಬಂದು ಇಲ್ಲಿ ನಮ್ ಸೆಟ್ ಮಾಡಿ ಅವ್ರ ಸ್ಟಾರ್ಟ್ ಮಾಡಿ ಅದ್ರ ಫೋಟೋ ಗಿಟೋ ತಗೊಂಡು ಅವ್ರ ಒಪಿನಿಯನ್ ತೊಗೊಂಡು ಹೋಗ್ತಾನು.
ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆಗೆ ಫ್ರೀ ಇದೆ ಏನ್ ಸರ್?
ಈಗ ಅಂದ್ರೆ ಆಲ್ರೆಡಿ ಈ ಸದ್ಯಕ್ಕಂದ್ರೆ ಬಾಗಲಕೋಟೆ ಜಿಲ್ಲೆಗೆ ಮಾತ್ರ ಕೊಡತ್ತಾರೆ. ಮತ್ತೆ ಬೇರೆ ಚಿತ್ರದುರ್ಗ ಉಳ್ಕಿದ ಜಿಲ್ಲೆ ಒಟ್ಟು ಒಂದು ಭಾಳ ಅವ್ರ ಒಂದು ಕರ್ನಾಟಕದಾಗ ಒಂದು 4-5 ಜಿಲ್ಲೆಗೆ ಸದ್ಯ ಈಗ ಅದನ್ನ ಡೆಮೋ ಪರ್ಪಸ್ ಕೊಡಾಕತ್ತಾರೆ.
ಸೆಲೆಕ್ಟ್ ಮಾಡ್ಕೊಂಡಾರ. ಹಾಂ ಹಾಂ
ಆ ಇದ್ರಾಗ ನಾವು ಇದನ್ನ ಇದು ಟ್ಯೂಬ್ಗೆ ಏನು ಅನುಕೂಲ ಐತಂದ್ರೆ ಸುಮಾರು ಒಂದು 10-20 ವರ್ಷಗಟ್ಟಲೆ ಟ್ಯೂಬ್ ಆದಾಗ ಏನಕ್ಕೆ ಸಿಕ್ಕಾಪಟ್ಟೆ ಇದೊಂದು 10 to 20 mm ಏನಾರ ಇದು ರಬ್ಬರ್ ಟ್ಯೂಬ್ ಇರಬೇಕು. ಆ ಉದ್ದೇಶದಿಂದ ಇದಕ್ಕೆ ನಾಳೆ ಏನಾದರೂ ನಾವು ಮನೆ ಬೇರೆ ಕಡೆ ಚೇಂಜ್ ಮಾಡ್ರು ಸಹಿತ ಇದನ್ನ ಟ್ಯೂಬ್ ಶಿಫ್ಟ್ ಮಾಡಿ ಬೇರೆ ಕಡೆ ಹೋಗಿ ನಾವು ಸೆಟ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಅದ್ರ ದೀನ ಬಂದು ಬೇರೆ ಯಾವಾದ್ರೆ ಅವು ಅಲ್ಲೇ ಅಸೆಸ್ಮೆಂಟ್ ಅಲ್ಲೇ ಕೊಡ್ತಾವೆ. ಮತ್ತು ಅದಕ್ಕೆ ಅದನ್ನ ಅಲ್ಲೇ ನಾವು ಬೇಕಂದ್ರೆ ಚಾಲು ಮಾಡಿದಾಗ ಬ್ಯಾಡದಾಗ ಅಲ್ಲೇ ಅಲ್ಲೇ ಮಟ್ಟ ಅದನ್ನ ಅಲ್ಲೇ ಲಾಸ್ ಆಕತಿ.
ಇದು ಮಾಡ್ಬೇಕು.
ಇದು ಹಾಂ ಬೇರೆ ಕಡೆ ಹೋದಾಗ ಮತ್ತೆ ಬೇರೆ ಮಾಡಿಸ್ಬೇಕಾಕತಿ.
ಮತ್ ಬೇರೆ ಕಡೆ ಹೋದಾಗ ಬೇರೆ ಮಾಡಿಸ್ಕೋಬೇಕಾಗ್ತದೆ. ಇದು ಶಿಫ್ಟ್ ಕೂಡ ಮಾಡ್ಬೋದೇನು ಸರ್?
ಇದು ಬೇರೆ ಕಡೆ ಶಿಫ್ಟು ಮಾಡ್ಬೋದು. ಯಾಕಂದ್ರೆ ಇದು 7 ಫೂಟ್ ಇದು ಸರ್.
ಯಾವ ತರ ಇನ್ಸ್ಟಾಲ್ ಮಾಡಿದ್ರಿ ಸರ್ ಇದನ್ನ?
ಇದನ್ನ ಏನು ಮಾಡ್ತಾರೆ ಅಂದ್ರೆ ಇದ್ರ ಅವ್ರ ಪ್ರತಿನಿಧಿಗಳು ಬಂದ 7 ಫೂಟ್ 4 ಇಂಚು ಮತ್ತು 7 4 7 4 ಅಂದ್ರೆ 7 ಫೂಟ್ 4 ಇಂಚ್ 7 ಫೂಟ್ 4 ಇಂಚ್ ಇದನ್ನ ಒಂದು 2 ಫೂಟ್ ಡೆಪ್ತ್ ಒಂದು ತೆಗ್ಗ ತೆಗಿಯಕ್ಕೆ ಹೇಳ್ತಾರೆ. ತೆಗ್ಗ ತೆಗೆದ ಮೇಲೆ ಅವ್ರದೇ ಆದಂಥ ಒಂದು ಉಲನ್ ಮ್ಯಾಟ್ ಬರ್ತೈತೆ.
ಹಾಂ ರೀ.
ಅದಕ್ಕೆ ಇದಕ್ಕೆಲ್ಲ ಹಳ್ಳ ಗಿಳ್ಳ ಚುಚ್ಚೆ ಮಾಡಿ ಡ್ಯಾಮೇಜ್ ಆಗ್ಬರುತ್ತೆ. ಇದು ಈ ಉಲನ್ ಮ್ಯಾಟ್ ಸಹಿತ ಅವರೇ ಕೊಟ್ಟು ಇದಕ್ಕೆ ಉಲನ್ ಮ್ಯಾಟ್ ಫಿಟ್ಟಿಂಗ್ ಮಾಡಿ ಇದಕ್ಕೆ ಸುಮಾರು ಒಂದು 70ರಿಂದ 80 ಕೆಜಿ ಮೊದಲು ಸಗಣಿ ಹಾಕಿ ಸ್ವಲ್ಪ ಇಂದಿಷ್ಟು ನೀರು ಹಾಕಿ ಅದರದೇ ಆದಂಥ ಒಂದು ಟೆಕ್ನಾಲಜಿ ಒಳಗೆ ಇದನ್ನು ಮತ್ತೆ ತುಂಬಿಸ್ತಾರೆ.
ಹಾಂ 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 ಇದನ್ನ ತುಂಬಿಸ್ತಾರೇನು ಸರ್?
ತುಂಬಿಸಿದ ಮೇಲೆ ನಾವು ಡೈಲಿ ಬೆಳಗ್ಗೆ ಒಂದು 50 ಕೆಜಿ, ಸಾಯಂಕಾಲ ಒಂದು ನಮ್ಗೆ ಎಷ್ಟು ಬೇಕು ನಮ್ಗೆ ಗ್ಯಾಸ್ ಆ ಪ್ರಮಾಣದಾಗ ನಾವು ಇದನ್ನು ಸಗಣಿ ಕಲ್ಸ್ಕೊತ ಹೋದ್ವಿ ಅಂದ್ರೆ ಇದು ನಮಗೆ ಸುಮಾರು ಒಂದು ಇದ್ರ ಮೇಲೆ ನಾವು 8 ಜನದ ಅಡುಗೆ ಮಾಡ್ತೀವಿ.
ಹಾಂ ರೀ.
ಈಗ ಟೋಟಲ್ ನಾವು ಈಗ ಮೊದಲೆಲ್ಲ ಸಿಲಿಂಡರ್ ಯೂಸ್ ಮಾಡ್ತಿದ್ವಿ, ಅದು ಇದು ಒಂದ್ಸಲ ಗ್ಯಾಸ್ ಬರ್ತಿತ್ತು, ಒಂದ್ಸಲ ಬರ್ತಿರ್ಲಿಲ್ಲ.
ಹಾಂ ರೀ.
ಈಗ ನಾವು ಈ ಕಂಪ್ಲೀಟ್ ಈ ಟ್ಯೂಬಿನ ಮೇಲೆ ನಾವೀಗ ಬೆಳಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ನಾವು ಇದಕ್ಕೆ ಸಗಣಿ ಕಲಸಿ ನಾವು ಅಡುಗೆ ಇದ್ರ ಮೇಲೆ ಅಡುಗೆ ಮಾಡ್ತಾಯಿದ್ವಿ. ಮತ್ತು ಯಾವುದೇ ಕಣ್ಣು ಉರಿದು ಮತ್ತು ಯಾವುದೇ ಸಿಲಿಂಡರ್ ಆದ್ರೆ ಸ್ಫೋಟ ಆಕತಿ, ಆದ ಸಮಸ್ಯೆ ಹೆಣ್ಮಕ್ಳು ಒಂದ್ಸಲ ಏನು ಬೇರೆ ಬೇರೆ ಕೆಲಸದಾಗಿದ್ದಾಗ ಕೂಡ ಸಮಸ್ಯೆ ಆಕತಿ.
ಭಯ ಇರ್ತದ್ರಿ.
ಇದೇನಿಲ್ಲ, ಯಾವುದೇ ಥರ ಡೇಂಜರ್ ಇಲ್ಲ. ಮತ್ತು ಇದು ಇದ್ರಿಗೆ ಗ್ಯಾಸ್ ಇರೋದ್ರಿಂದ ನಮ್ಮ ಮನೆಯೊಳಗನ ಇದನ್ನ ನಮ್ಮ ನಮ್ಮ ಆಕಳ ಸಗಣಿ ಎಮ್ಮೆ ಸಗಣಿ ತೊಗೊಂಬಂದು ಇದನ್ನ ಹಾಕಿ ಇದನ್ನ ನಾವು ಉಪಯೋಗ ಮಾಡ್ತೀವಿ. ಪ್ಲಸ್ ಅದ್ರ ಏನು ಹೊರಗೆ ಲಿಕ್ವಿಡ್ ಹೊರಗೆ ಬರ್ತೈತಿ, ಅದೊಂದು ಇಲ್ಲಿ ಸ್ಟೋರೇಜ್ ಮಾಡಿ ನಾವು ಸ್ಟೋರ್ ಮಾಡ್ಕೊಂಡಿದ್ವಿ. ಈ ಸ್ಟೋರ್ನ ಇಟ್ಕೊಂಡು ಬೇರೆ ಮೋಟ್ರ್ ಕುಣಿಸ್ಕೊಂಡು ನಾವು ಇದಕ್ಕೆ ಎರೆಹುಳಿಗೆ ಆಗಿರ್ಬೋದು, ಡೈರೆಕ್ಟ್ ಬೆಳೆಗೆ ಆಗಿರ್ಬೋದು, ಇದ್ರೊಳಗನ ಕೆಲವೊಂದು ಬೇಕಾದ್ರೆ ಜೀವಾಣುಗಳು ಹಾಕಿ ನಾವು ಟ್ರೈಕೋಡರ್ಮ ಸೋಡೋಮೊನಾಸ್ ಹಾಕೊಂಡು ಇದರಲ್ಲಿ ನಾವು ಅದನ್ನ ಉತ್ಪತ್ತಿ ಮಾಡ್ಕೋಬೋದು. ಇದು ಇದು ಡೈರೆಕ್ಟ್ ಅಂದ್ರೆ ಇದು ಈ ನೀರಿನ ಮುಖಾಂತರ ನಾವು ಇದು ಬೆಳೆಗಳು ಕೊಟ್ಟರೆ ಇನ್ನೂ
ಅಂದ್ರೆ ಇದು ಡೈರೆಕ್ಟ್ ಬೆಳಿಗ್ಗೆ ಕೊಡ್ಬೋದು ಸರ್? ಹ್ಮ್. ಯಾಕಂದ್ರೆ ಇದ್ರೊಳಗೆ ಮಿಥೇನ್ ಗ್ಯಾಸ್ ಎಲ್ಲ ಹೋಗಿರ್ತದ್ರಿ.
ಹೌದೌದು ಹೌದು ಸರ್.
ಹ್ಮ್.
ಇದನ್ನ ನಾವು ಡೈರೆಕ್ಟ್ ಬೆಳೆಗೂ ನೀರಿನ ಮುಖಾಂತರ ಕೊಡ್ಬೋದು. ಮತ್ತು ಪ್ಲಸ್ ಇದ್ರೊಳಗೆ ನಾವು ಜೀವಾಮೃತ ಸಹಿತ ಇದನ್ನ ಸ್ವಲ್ಪ ಸಗಣಿ ಬೆಲ್ಲ ಮತ್ತು ಕಡ್ಲಿ ಹಿಟ್ಟು ಹಾಕಿ ಇದನ್ನ ಜೀವಾಮೃತ ಟೈಪ್ ಮಾಡ್ಕೊಂಡು ಇದಕ್ಕೆ ನಾವು ಯಾವ ಬೆಳೆ ಕೊಡ್ತೀವಿ ಅದು ಒಂದು ಫರ್ಟಿಲೈಸರ್ ಆಗಿ ಕನ್ವರ್ಟ್ ಆಕತಿ. ಮತ್ತು ಎರೆಹುಳು ಕೊಟ್ಟಿವಿ ಅಂದ್ರೆ ಎರೆಹುಳು ಗೊಬ್ಬರ ತುಂಬ ಚೆನ್ನಾಗಿ ಬರ್ತೈತಿ.
ಹಾಂ ಹಾಂ
ಅದಲ್ದನ ಅದು ಅಲ್ಲಿ ಅಂದ್ರೆ ಜೀವಾಣುಗಳು ಜಾಸ್ತಿ ಆಗೋದ್ರಿಂದ ಮತ್ತು ಎರೆಹುಳಕ್ಕೆ ಏನು ಬೇಕಪ್ಪ ಅಂತಂದ್ರೆ ಸಗಣಿದ ಒಂದು ಅಂಶ ಬೇಕಾಗತ್ತೆ.
ಎರೆಹುಳು ಇಂಪ್ರೂವ್ ಆಗ್ತಾವ್ರಿ.
ಇದನ್ನ ನಾವು ಅಲ್ಲಿ ಕೊಟ್ಟು ಇದನ್ನ ಎರೆಹುಳು ಗೊಬ್ಬರ ಮಾಡ್ಕೋತೀವಿ. ನಮ್ಗೆ ಹೆಂಗೆ ಬೇಕೋ ಅದು ಕಾಂಪೋಸ್ಟ್ ಮಾಡ್ಕೋತೀವಿ. ಎಲ್ಲ ಥರ ಲಿಕ್ವಿಡ್ ಇದ್ರ ಉಪಯೋಗ ಮಾಡಿ ನಾವು ಒಂದು ಸಮೃದ್ಧ ಬೆಳೆ ತೆಗಿಯಕ್ಕೆ ಒಂದು ಅಗದಿ ಬೆಸ್ಟ್ ಮೆಡಿಸನ್ ಅಂತ ಹೇಳ್ಬೋದು ನಾನು.
ಓಕೆ ಸರ್, ಈ ರೀತಿ ಪ್ರತಿಯೊಂದು ಜಿಲ್ಲೆಗೂ ಅನುಕೂಲ ಮಾಡಿಕೊಟ್ರೆ ರೈತರಿಗೆ ಒಳ್ಳೆ ಅನುಕೂಲ ಆಗ್ತದೆ ಸರ್.
ಹೌದು ಸರ್, ಯಾಕಂದ್ರೆ ಇದು ಸುಧಾಮೂರ್ತಿ ಅವ್ರು ಫಸ್ಟ್ ಪ್ರಯೋಗಕ್ಕಾಗಿ ಈ ನಮ್ಮ ಭಾಗದಂದ್ರೆ ಬಾಗಲಕೋಟೆ ಚಾಲು ಮಾಡ್ಯಾರ ಈಗ.
ಹಾ ಸರ್.
ಬಾಗಲಕೋಟೆ ಸುಮಾರು ಈಗ ನಮ್ಮ ಊರೊಳಗನ ಕನಿಷ್ಠ ಅಂದ್ರೆ ನಾ ಒಂದು 400-500 ಗೋಬರ್ ಗ್ಯಾಸ್ ಆಲ್ರೆಡಿ ಫಿಟ್ಟಿಂಗ್ ಮಾಡ್ಯಾರ ಈಗ.
ಹಾ ಹಾ ಹಾ.
ಈಗ ಒಳ್ಳೆ ರಿಸಲ್ಟ್ ಬರತೈತಿ ಮತ್ತು ಜನನು ಭಾಳ ಜನ ಇದು ನಮ್ ಕೇಳಿ ಕೇಳಿ ಅವ್ರ ಪ್ರತಿನಿಧಿ ನಮ್ಮ ನಂಬರ್ ತೊಗೊಂಡು ಮಾತಾಡಿ ಅವ್ರ ಕಡೆ ಎಲ್ಲ ಭಾಳ ಜನ ಕೊಡ್ಸಾಕತ್ತಾರ. ಮತ್ತು ನಮ್ಮ ಭಾಗದಾಗ 90% ತೋಟದ ವಸ್ತಿ ಅಂದ್ರೆ ತೋಟದ ಮನೆಗಳು ಇರೋದ್ರಿಂದ ಪ್ರತಿಯೊಬ್ಬರು ದನಗಳ ಕೈ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಇದು ಜಾಸ್ತಿ ಅನುಕೂಲ ಆಕತಿ.
ಹ್ಮ್ ಹ್ಮ್. ಇದಾವ್ರಿ. ಹಾ, ಅನುಕೂಲ ಆಗಿದೆ ಓಕೆ.
ಆ ರೈತರ ಪರವಾಗಿ ನಾ ಸುಧಾಮೂರ್ತಿ ಅವ್ರಿಗೆ ನಾ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾಕಂದ್ರೆ ಆಲ್ರೆಡಿ 3-4 ಜಿಲ್ಲೆ ನೀವು ಪ್ರಯೋಗಕ್ಕಾಗಿ ಕೊಟ್ಟರೆ ಇದು ಒಳ್ಳೆ ಸಕ್ಸಸ್ ಐತಿ. ಮತ್ತು ಇದನ್ನ ಇಡೀ ಕರ್ನಾಟಕದಾದ್ಯಂತ ಇದನ್ನ ಪ್ರಚಾರ ಕೊಟ್ಟು ಎಲ್ಲಾ ರೈತರಿಗೂ ಮನೆ ಮುಟ್ಟುವಂಗ ಸುಧಾಮೂರ್ತಿ ಅವ್ರು ಇದನ್ನ ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಅನುಕೂಲ ಆಕತಿ. ಮತ್ತು ಈಗ ಆಲ್ರೆಡಿ ಈಗ ನಮಗೆ ಕೊಟ್ಟದಕ್ಕೆ ನಾ ಸುಧಾಮೂರ್ತಿ ಅವರಿಗೆ ನನ್ನ ಪರವಾಗಿ, ನಾನು ರೈತರ ಪರವಾಗಿ ನಾ ಧನ್ಯವಾದಗಳನ್ನ ಹೇಳಕ್ ನಾನು ಭಾಳ ಖುಷಿ ಅನ್ಸುತ್ತೆ. ಯಾಕಂದ್ರೆ ಅಂತ ಒಂದು ಒಳ್ಳೆ ವ್ಯಕ್ತಿ ಒಂದು 50,000 60,000 ರೂಪಾಯಿ ಒಂದು ಇನ್ಸ್ಟ್ರೂಮೆಂಟ್ ಒಬ್ಬ ರೈತರಿಗೆ ಫ್ರೀಯಾಗಿ ಕೊಟ್ಟರು. ಮತ್ತು ಅವ್ರಿಗೆ ಧನ್ಯವಾದ ಹೇಳಿ ನನ್ನ ಕುಟುಂಬದ ಪರವಾಗಿ ನಾನು ಈ ಮೂಲಕ ಚಾನೆಲ್ ಮುಖಾಂತರ ಸುಧಾಮೂರ್ತಿ ಅವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಕುಟುಂಬಗಳು ಬದುಕೋಕೆ ಅನುಕೂಲ ಮಾಡಿಕೊಟ್ರ.
ಹಾಂ ಹಾಂ.
ನಮ್ಮ ರಂಗು ಕಸ್ತೂರಿ ಚಾನಲ್ ವತಿಯಿಂದ ಕೂಡ ಸುಧಾಮೂರ್ತಿ ಮೇಡಮ್ ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು. ನೋಡಿದ್ರಲ್ಲ ರೈತ ಬಾಂಧವರೇ, ಈ ಭಾಗದಲ್ಲಿ ವಿಶೇಷವಾಗಿ ಈ ಟ್ಯೂಬ್ ಇರುವಂತ ಗೋಬರ್ ಗ್ಯಾಸ್ ಸಿಸ್ಟಮ್ ಅನ್ನ ಅಳವಡಿಸಿದ್ದಾರೆ. ಇದು ಒಂದ್ ವೇಳೆ ಪಂಕ್ಚರ್ ಆದ್ರೂ ಕೂಡ ಅದಕ್ಕೆ ಪ್ಯಾಚ್ ಹಾಕೋಕೆ ಬರ್ತದೆ. ಅಷ್ಟೇ ಅಲ್ಲದೆ ಇದ್ರ ಮೇಲೆ ಮನುಷ್ಯರು ನಿಂತರು ಕೂಡ ಏನಾಗೋದಿಲ್ಲ, ಅಷ್ಟು ಗಟ್ಟಿಮುಟ್ಟಾದ ಟ್ಯೂಬ್ ಇದೆ. ತುಂಬಾ ದಿನ ಬಾಳಿಕೆನೂ ಬರ್ತದೆ ಅಂತ ಹೇಳ್ತಾರೆ ಸರ್. ಈ ರೀತಿಯಾಗಿ ಗೋಬರ್ ಗ್ಯಾಸ್ ಅನ್ನ ಅಳವಡಿಸ್ಕೊಂಡು ಚಿಂತೆ ಇಲ್ಲದೆ ಮನೆಯಲ್ಲೇ ಅಡಿಗೆ ಮಾಡ್ಬೋದು, ಯಾವುದೇ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರೋದಿಲ್ಲ, ಭಯಾನೂ ಇರೋದಿಲ್ಲ ಅಂತೇಳಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದರು. ತುಂಬಾ ತುಂಬಾ ಧನ್ಯವಾದಗಳು ಸರ್. ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಈಗ 4 ಜಿಲ್ಲೆಗಳಿಗೆ ಇದನ್ನ ಕೊಡ್ತಾ ಇದಾರಂತೆ. ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿಗೂ ಬರ್ಬೋದು, ಇಲ್ಲ ಸರ್ಕಾರದ ಯಾವ್ದಾದ್ರು ಸ್ಕೀಮ್ನಲ್ಲೂ ಕೂಡ ಬರ್ಬೋದು. ಪ್ರತಿಯೊಬ್ರು ಅಳವಡಿಸ್ಕೊಡ್ರಿ, ಇದರ ಲಾಭ ಪಡ್ರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.
ಒಂದು ನಿಮಿಷ.
ಅಲ್ಲಿವರೆಗೂ ನಮಸ್ಕಾರ.